Everyone, so today is a great day. As every year, one of the topmost examinations in the nation meet results are out, and we are here proud to announce that we have 720 out of 720 perfect scores from Akash. We have 21. So AIR 1, we have 21 students, and top 100, we have 30 students, top 500, we have 162, and top 1000 we have 330 approx students which implies it is more than one third of the children in the top ranks are from Akash and coming to our Bangalore we have 20 students who have scored above 700 and 700 in that we have Padmanabh who is scoring 716 as our topper and he has got 74th rank and we have Preetam who has got नंदन पी सा राजेश शशांक अनुष्का धनवीश समन्विता पीहुल दीपिका आदित्य संजय कृषा एंड मेनी मोर चिलूव स्कोर्ड रोर And all these children are going to uh, get uh, topmost uh, medical college seats, and we are very happy that, as every year, this year also, we will be sending many children to the medical colleges. And uh, this is all because of, uh, you know, a continuous and the consistent work of all our children. Not from a month or two; it is from last one year, two year, and some children are working for this examination from last four years. All those children's hard work with whatsoever the akash faculty support and akash technology support and the classroom service support whatsoever we have given and the parents love and affection all the huge support in the family that is from home all this uh, collectively has made these results and uh, now the children after these two years and finally the neat exam is over and you can see the smiles of the uh, on the faces of the children they are so happy and now after getting felicitated and now ಇಟ್ ಈಸ್ ಓವರ್ ಟು ದೆಮ್ ಹೌ ದೂಸಿಂಗ್ ರ್ಯಾಂಕ್ಸ್ ಎಲ್ಲರಿಗೂ ನಮಸ್ಕಾರ ಈ ಪತ್ರಿಕಾ ಗೋಧಿ ಗೋಷ್ಠಿ ಉದ್ದೇಶ ಏನು ಅಂತ ಹೇಳಿದ್ರೆ ಪ್ರತಿ ವರ್ಷದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೀ ಇದರಲ್ಲಿ ವಿದ್ಯಾರ್ಥಿಗಳು ತುಂಬಾ ಅದ್ಭುತವಾದ ಪ್ರದರ್ಶನ ತೋರಿಸಿದ್ದಾರೆ ಈ ಸಾರಿ ನೀಟ್ನಲ್ಲಿ ಒಂದು ಹೊಸ ಮೈಲಿಗಲ್ಲು ಸೃಷ್ಟಿಯಾಗಿದೆ ಇದರಲ್ಲಿ ಆಕಾಶ ವಿದ್ಯಾರ್ಥಿಗಳು ಇಪ್ಪತ್ತೊಂದು ಜನ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಮಾರ್ಕ್ಸ್ ತೆಗೆದಿದ್ದಾರೆ ಇದೊಂದು ಅದ್ಭುತವಾದ ಸಾಧನೆ ಯಾವತ್ತು ಆಗಿರಲಿಲ್ಲ ಇದು ಒಂದು ಹೊಸ ಮೈಲಿಗಲ್ಲು ಅಂತ ಹೇಳ್ಬೋದು ಇದರಲ್ಲಿ ಮೂವತ್ತಾರು ಜನ ಮಕ್ಕಳು ಟಾಪ್ ಹಂಡ್ರೆಡ್ ರ್ಯಾಂಕ್ ಅಲ್ಲಿದ್ದಾರೆ ಮತ್ತೆ ನೂರ ಅರವತ್ತೆರಡು ಜನ ಮಕ್ಕಳು ಟಾಪ್ ಫೈವ್ ಹಂಡ್ರೆಡ್ ಅಲ್ಲಿ ಇದ್ದಾರೆ ಮಕ್ಕಳು ಒಂದು ಸಾವಿರ ರ್ಯಾಂಕ್ ಒಳಗಡೆ ಇದ್ದಾರೆ ಸೊ ಟೋಟಲ್ ಆಕಾಶದಲ್ಲಿ ಬರ್ದಿರತಕ್ಕಂತ ಎಲ್ಲ ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತೊಂದು ರಾಜ್ಯದಲ್ಲಿ ಸ್ಟೇಟ್ ಫಸ್ಟ್ ರ್ಯಾಂಕ್ ಬಂದಿದೆ ಅಂತ ಹೇಳಿದ್ರೆ ನ್ಯಾಷನಲ್ ರ್ಯಾಂಕಿಂಗ್ ಬೇರೆ ಇರುತ್ತೆ ಸ್ಟೇಟ್ ರ್ಯಾಂಕಿಂಗ್ ಬೇರೆ ಇರುತ್ತೆ ಸೊ ಸ್ಟೇಟ್ ಅಲ್ಲಿ ಫಸ್ಟ್ ಕೂಡ ಇಪ್ಪತ್ತೊಂದು ರಾಜ್ಯದಲ್ಲಿ ಬಂದಿದ್ದಾರೆ ಅದೇ ರೀತಿ ನಮ್ಮಲ್ಲಿ ಟೋಟಲ್ ಕ್ವಾಲಿಫಿಕೇಶನ್ ಅಂದ್ರೆ ನೀಟಲ್ಲಿ ಕ್ವಾಲಿಫೈ ಆಗಿರೋ ಸಂಖ್ಯೆ ಒಂದು ಲಕ್ಷದ ಹದಿಮೂರು ಸಾವಿರ ಮಕ್ಕಳು ನೀಟಲ್ಲಿ ಕ್ವಾಲಿಫೈ ಆಗಿದೆ ಇದು ಆಕಾಶ್ ನ್ಯಾಷನಲ್ ಲೆವೆಲ್ ಒಂದು ಚಿತ್ರಣ ಅದೇ ರೀತಿ ಕರ್ನಾಟಕಕ್ಕೆ ಬಂದಾಗ ಇಪ್ಪತ್ತು ಮಕ್ಕಳು ಏಳ್ನೂರು ಮಾರ್ಕ್ಸ್ ಗಿಂತ ಹೆಚ್ಚಿಗೆ ತೆಗೆದಿದ್ದಾರೆ ಇದು ಒಂದು ಹೊಸ ಮೈಲಿಗಲ್ ಒಂದು ಏಳ್ನೂರು ದಾಟೋದು ಒಂದು ಒಂದು ಸಮಯದಲ್ಲಿ ತುಂಬಾ ಕಷ್ಟ ಆಯ್ತು ಈಗ ಮಕ್ಕಳು ಕೋಚಿಂಗ್ ಸಹಾಯದಿಂದ ಅವರ ಪರಿಶ್ರಮದಿಂದ ಮತ್ತೆ ತಂದೆ ತಾಯಿಗಳ ಸಹಕಾರದಿಂದ ಈ ಹೊಸ ಹೊಸ ಮೈಲುಗಳು ಸೃಷ್ಟಿ ಆಗ್ತಾ ಇದಾವೆ ಸೊ ಈ ಮಾರ್ಕ್ಸ್ ತೆಗೆದಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ಮತ್ತೆ ಪೋಷಕರಿಗೆ ಕಂಗ್ರಾಚ್ಯುಲೇಷನ್ಸ್ ಧನ್ಯವಾದಗಳು ನಮ್ಮ ನಂಬಿದ್ದಕ್ಕೆ ಅದೇ ರೀತಿ ನಮ್ಮ ಅಧ್ಯಾಪಕ ವರ್ಗ ಮತ್ತು ಇತರೆ ಸಿಬ್ಬಂದಿ ವರ್ಗಗಳಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ ಹಾಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಯಾಕೆಂತ ಹೇಳಿದ್ರೆ ಅವರ ಪರಿಶ್ರಮ ಒಂದ್ ವರ್ಷ ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ತುಂಬಾ ಪರಿಶ್ರಮ ಅವರು ಕೂಡ ಮಕ್ಕಳ ಜೊತೆ ಪಟ್ಟು ಈ ಒಂದು ಸಾಧನೆಯನ್ನ ಸೃಷ್ಟಿಸಿದ್ದಾರೆ ಅದೇ ರೀತಿ ಯಾವ ಮಕ್ಕಳು ಈ ಸಾರಿ ನಿಮ್ಗೆ ಒಳ್ಳೆ ರ್ಯಾಂಕ್ ಬರಲಿಲ್ಲ ನಿಮಗೆ ಇನ್ನೂ ಒಂದು ಅವಕಾಶ ಇದೆ ಸೊ ನಾವು ಈಗ ಮತ್ತೆ ಹೊಸ ತರಗತಿಗಳನ್ನ ನೀವು ನಿಮಗೆ ಉದಾಹರಣೆಗೆ ನಿಮಗೆ ಸೀಟ್ ಸಿಕ್ಲಿಲ್ಲ ಅಂದ್ರೆ ಈ ವರ್ಷ ಅಥವಾ ಇನ್ನೂ ಒಳ್ಳೆ ರ್ಯಾಂಕಿಂಗ್ ನನಗೆ ಈ ಕಾಲೇಜ್ ಬೇಡ ಇನ್ನೊಂದು ಒಳ್ಳೆ ಕಾಲೇಜ್ ಬೇಕು ಅನ್ನೋ ಮಕ್ಕಳು ಮತ್ತೆ ನೀವು ಒಂದು ವರ್ಷ ಡ್ರಾಪ್ ಮಾಡಿ ನಿಮ್ಮ ಒಂದು ಅಭ್ಯಾಸವನ್ನ ಮಾಡಿಕೊಂಡು ಮತ್ತೆ ಇನ್ನೂ ಒಳ್ಳೆ ಹೆಚ್ಚಿನ ಒಳ್ಳೆ ಕಾಲೇಜನ್ನು ನೀವು ಪಡ್ಕೋಬಹುದು ಇದು ಒಂದು ಸಲಹೆ ಯಾರಿಗೂ ಹತಾಶರಾಗೋದಿ ಬೇಕಾಗಿಲ್ಲ ಸೀಟ್ ಸಿಗದರೋ ಮಕ್ಕಳು ಸೊ ಇದನ್ನ ಹೇಳ್ತಾ ನಾನು ಎಲ್ಲಾ ಸಾಧಕರಿಗೂ ಅಭಿನಂದನೆ ಸಲ್ಲಿಸ್ತೀನಿ ವಂದನೆಗಳು